ಹೌದು ಹೌದಲ್ಲ,
ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ, ಒಂದ್ ವರ್ಷ ಹೋತ್, ಎರಡು ವರ್ಷ ಹೋತ್, ಮೂರು ವರ್ಷ ಹೋತ, ನಾಲ್ಕು ವರ್ಷ ಗಂಡ್ಲೆ ಹುಡುಗ ಹುಡುಗಿಗೆ ಮಕ್ಕಳ ಆಗಂಗಿಲ್ಲ.
ಹೋಯ್ತ್ರಲ್ಲ. ಹಾ ಹಾ ಆಗ್ಲಿಲ್ಲ.
ಆಗ್ಲಿಕ್ಕಂದ್ರ ಮನ್ಯಾಗ ಹಿರಿಯರ್ ಏನ್ ಹೇಳ್ತಾರೋ
ಏನಂತ ಹೇಳ್ತಾರ ತಂಗಿ? ಎಂತ ಬಹಳ ಫಾಜಲ್ ಮಾತಾಡವ.
ಅದನ್ನ ಎಲ್ಲಿ ಹಿಡ್ಕೊಂಡು ಬಂದಿ?
ಅದ ನಾಯಿ ಆಗಿದೆ, ಅವನಾಗಿ ನಾವು ಗುರುತಿಲ್ಲ ಅದ.
ಅಲ್ಲ,
ಹಾ
ಮೊನ್ನೆ ಟೇಜ್ದಾಗ ಚಲೋ ಅಂತ ನಾಯಿ ತಂದಿದಿ, ಮತ್ತ ನಿನ್ನ ಹಿಂಬಾಲ ಒಂದ್ ಸೂರು ಬಡಿ ನಾಯಿ ತಂದದಿಲ್ಲ, ಅದ್ಯಾವ ಸಂತೆಗಿತ್ತು?
ಎರಡು ತಂದಲ್ಲ, ಒಂದು ಬಾಗೇವಾಡಿ ಸಂತೆ ಆಗಿತ್ತ, ಒಂದು ಗುಲ್ಬರ್ಗ ಸಂತೆ ಆಗಿತ್ತು.
ಒಂದ ಮೇಳ ಮಾಡ್ಯಾನ ಎರಡುತ್ತರ್ನು.
ಎರಡು ತಂದಾನ, ಎರಡು ತಂದ್ರು ಮನ ಇಡಂಗಿಲ್ಲ.
ಇದು ಹೆಂಗ
ಹೆಂಗ್ರಿ?
ಕೈಲೇ ಆಗಲ್ದವ ಮೈ ಎಲ್ಲ ಹರ್ಕೊಂಡತ್ತ, ಬಹುಶಃ ಇವನಂತವನ ಇರ್ಬೇಕವ.
ಹಾ ಮಲೋನ್ ಅಂತಾವು.
ನಾವ್ ಏನು ಕೇಳಿವ್ರಿ ಕಾಕ ನಿಮಗ?
ಏನಂತ ಕೇಳಿದೆವು ತಂಗಿ?
ಪರಮಾತ್ಮ ಅದಾನ ಅಂದ್ಯಂದ್ರ ನಾವ್ ಎಲ್ಲಿ ಅದಾನೋನ್ ಹಿಡಿದು ತೋರ್ಸ್ರಿ ಅಂತ ಹೇಳಿದಿವ.
ಹೌದಲ್ಲ,
ಪರಮಾತ್ಮ ಇದ್ದ ಮಾತು ಖರೆ ಆದ್ರ ನಾವ್ ಎಲ್ಲಿ ಅದಾನ ಅವ್ನ ಹಿಡಿದು ತೋರ್ಸ್ರಿ ಅಂತ ಹೇಳಿವ.
ಇವು ಹಿಡಿಯಂಗಿಲ್ಲ.
ಇವ್ರು ಹಿಡಿಯವ್ರ ಅಲ್ರಿ, ಹಿಡಿಯವ್ರು ಅಲ್ಲ. ಇವ್ರು ಹೆಂಗ ತಾವು ಮಾಡಂಗಿಲ್ಲ ಅಂದ್ರೆ ಹೆಂಗ ಗೊತ್ತೇನಿಪ್ಪ?
ಹೆಂಗ್ರಿ? ಹೆಂಗ್ಯವ?
ಊರಾಗ ಗೌಡ್ರ ಕ್ವಾಣಿದ್ದಂಗ್ರಿ ಇವ್ರು ಮೂರು ಮಂದಿ.
ಹೆಂಗ್ರಿ ಗೌಡ್ರ ಕ್ವಾಣ?
ಗೌಡ್ರ ಕ್ವಾಣಿ ಹೆಂಗ ಬಂದ ಎಮ್ಮಿ ಮ್ಯಾಲ ಗದ್ದ ಹೊಕ್ಕೊಂಡು ನಿಂದ್ರದ ಅಟ್ಟ ದಗದ ಮಾಡಂಗಿಲ್ಲ, ಮತ್ತೊಂದು ಕ್ವಾಣಿಗೆ ಹೋಗ್ಬಿಡಂಗಿಲ್ಲ, ತಾನು ಹೋಗಂಗಿಲ್ಲ.
ಹೆಂಗ್ರಿ? ಇದು ಇಂಥ ಮಸಿ ಒಳಗ್ ಕ್ವಾಣ ಇದೆ. ಒಟ್ಟು ದುರ್ಗನ್ ಮುಂದೆ ಕಡೆಯಂಗ್ ಮಾಡೋಣ ಅದನ್ನ ಇವತ್ತು ರಾತ್ರಿ ಈ ಕ್ವಾಣಿನ.
ಅದಕ್ಕ ನಿಮ್ಮ ಕೈಲೇನು ಆಗಂಗಿಲ್ಲ.
ಹಾ
ಮತ್ತ ಹಿಂದ ಯಾವ ಸಂತೆ ಅಂತಂದಿ, ಯಾವ ಪ್ಯಾಟೆ ಅಂತಂದಿ, ಬಿಡ್ರಿ ಅದನ್ನ.
ಏ ಬಿಟ್ಟು ಬಿಡು.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾನ ತಂಗಿ
ಒಟ್ಟ ಪರಮಾತ್ಮ ಅದಾನ, ತಾವ್ ನಿರ್ಭೈಲ ವಸ್ತು ಅದಾನ, ಅವಂಗ ತಾಯಿ ತಂದೆ ಇಲ್ಲ.
ಅಂತ ಹೇಳ್ತಾನಲ್ಲ,
ಪರಮಾತ್ಮ ಅದಾನು, ಅವ್ ಮಣ್ಣು ಯಾವಾಗ ಬಂದ ಹೋದಲ್ಲ ಅವಾಗ ಸೃಷ್ಟಿ ನಿರ್ಮಾಣ ಮಾಡಿದ ಅವನ ಅವನತ ಅವ್ರು ಹೇಳತ್ಯಾರ.
ಹೇಳ್ತಾನ ಕರೆ ಇಲ್ಯಾಕ ಬಂದ ಮಣ್ಣು ಒಯ್ಲಕ್ಕವ ಪರಮಾತ್ಮ.
ಇರ್ಲಿ, ಸಣ್ಣ ಕೇಳು, ನಿನ್ನ ಕುದುರೆ ಕಟ್ಟು ಒಂದ್ ಜರ ಓಟು ಬಿಡಬೇಡ.
ಏನ ಕಡ್ತಲ್ಲ ಕಡ್ತಲ್ಲ ಹಂಗೆ ಹೋಗ್ಲಿ ಗಾಡಿನ.
ಅದಕ್ಕೆ ಏನು ಹೇಳತ್ಯಾರ ಈಗ?
ಏನ್ ಹೇಳ್ತಾನ ಚಾಚ?
ಜಗ ಎಲ್ಲ ಹುಟ್ಟಬೇಕಾದ್ರೆ ಈ ಭೂಮಿ ಬೇಕಪ್ಪ. ಮೊದಲು ಈ ಭೂಮಿ ಒಳಗೆ ಹುಟ್ಟ್ಯದ ಅಂದಾಗ
ಏನ್ ಹೇಳ್ತಾನು?
ನಿನ್ನ ಸೀರಿ ಒಳಗ ಜಗ ಹುಟ್ಟಬೇಕಾದ್ರ ಧೋತ್ರೊಂದು ಹೋಗಿರ್ಬೇಕಲ್ಲ ಅಂತ ಹೇಳತ್ಯಾರ.
ಏ ಧೋತ್ರ ತರಬೇಡಿ ಗಾಡಿ ಸೀರ್ಯಾಗ, ನಿನ್ನ ಧೋತ್ರ ತಗೊಂಡು ಆ ಕಡೆ ಸುಟ್ಕೊಂಡು ಹೋಗ್ನಿ. ಹಾ ಈ ಕಡೆ ತರಬೇಡಿ.
ಇವತ್ತ ವಾದ ಏನೈತಿ?
ಹೌದು
ಒಟ್ಟ ದೋತ್ರದಿಂದ ದೋತ್ರ ಹುಟ್ಟಿದ್ರ ಅಟ್ಟ ಹೇಳತ್ ಹೇಳಿನಿ.
ಹೌದಲ್ಲ,
ಮತ್ತ ದೋತ್ರ ತಂದ ಸೀರಿ ಕಡೆ ತಂದು ಮಕ್ಕಳ ಮಾಡ್ಬೇಕಾದ್ರ ಜಗಾನ ಮಾಡ್ತೈತಿ ಓ ಮೂಲಕಕ್ಕ.
ಹೌದು ಹೌದಲ್ಲ,
ದೋತ್ರಿಗೆ ಸೀರಿಗೆ ಕೂಡ್ಲಾರ್ದ ಮಾಡಿ ಕೆಲಸ ಅಂತ ಹೇಳಿ ನಿನಗೆ.
ಖರೆ ಐತಲ್ಲ.
ಆದರೆ ದೋತ್ರ ಸನೆ ತಗೊಳ್ಳಾರ್ದ ಸೀರಿಗೆ ಸೀರಿ ಕೂಡ ಜಗದಾಗ ಎಷ್ಟೋ ಹುಟ್ಟಿ ಬಿಟ್ಟಾವ, ಬಾಳ ಹುಟ್ಟ್ಯಾವ.
ಏನಾಯ್ತ್ರಿ? ಬಹಳ ಮಂದಿ ಬಾಳ ಹುಟ್ಟ್ಯಾವ ತಂಗಿ.
ಕಲ್ಯಾಣದೊಳಗೆ ನಿಮ್ಮ ಚನ್ನ ಬಸವಣ್ಣ ಹುಟ್ಟಿ ಬಂದ, ಬೀಬಿ ಮೇರಿಯಮ್ಮನ ಹೊಟ್ಟಿಲ ಇಬ್ರು ಪೈಗಂಬ್ರ ಹುಟ್ಟಿ ಬಂದ್ರ ಅಲ್ಲಿ ಯಾವ ದೋತ್ರ ಹೋಗಿತ್ತನ ಸೀರೆಯಾಗ ಬೋರ್ಯಾಡ್ಲಕ್ಕ?
ಹುಟ್ಟ್ಯಾನು ಹೌದಲ್ಲ? ಇಲ್ಲ
ನಿನ್ನ ದೋತ್ರನೂ ಇಲ್ಲ, ನಿನ್ನ ದೋತ್ರಿಗೆ ಬೆಂಕಿ ಹಚ್ಚಲಕ್ಕ ಅಲ್ಲಿ ಯಾರು ಇದ್ದಿದ್ದೂ ಇಲ್ಲ.
ಹೊಯ್ಕೋತ ಹೋಗ್ಯಾವ ದೋತ್ರ.
ಹಾ, ಅದೊಂದು ತಂದ ನೋಡ್ರಿ.
ಆ ಗಜ್ಜಿಗೊಮ್ಮೆ ಹೊಯ್ಕೋತ
ಹೊಯ್ಕೋ ಹಾ ಗಜ್ಜಿಗೊಮ್ಮೆ ಹೊಯ್ಕೋತ ಹೋಗೋದ ಅವಂಗ ಚಟ ಐತಿ ಅದು.
ಹೆಂಗ್ರಿ ಹೆಂಗ್ ಚಟ ಹೇರ್ಲೆ?
ಹೆಂಗ ನೋಡಿ, ಈಗ ಹಬ್ಬ ಆದ್ರೂ ಹೆಣ್ಮಕ್ಳು ಅದಾವ ಹೆಚ್ಚ.
ಹೌದಲ್ಲ?
ಈಗ ದೀಪಾವಳಿ ಹೆಣ್ಮಗಳದ, ಯುಗಾದಿ ಪಾಡೆ ಹೆಣ್ಮಗಳದ, ಇವು ಉಳ್ಕಿದ್ದೆಲ್ಲ ಹಬ್ಬ, ಲಕ್ಷ್ಮಿ ಹಬ್ಬ, ಇವೆಲ್ಲ ಹೆಣ್ಮಕ್ಳು.
ಹೌದು ಹೌದು ಹೌದ. ಇವು ಒಂಬತ್ತು ಹಬ್ಬಗಳು ಹೆಣ್ಣಿನದಾವ.
ಹಾ, ಹೋಳಿ ಹುಣ್ಣಿಮೆ ಹೊಯ್ಕೊಳ್ದು ಅದ ಅಟ್ಟ ಇವಂದೈತೆ ಅವ್ನು ಹೊಯ್ಕೊಳ್ದು ಒಂದ ಬರ್ತೈತ್ರಿ ಟೇಜ್ ಮ್ಯಾಗ,
ಒಂದ್ ಹಬ್ಬ ಹಾ ಹೊಯ್ಕೋದು ಇವು. ಆ ಸತ್ತಾಗ ಹೊಯ್ಕೋರು ಉರುಸೈತಿ ಇಲ್ಲಿ.
ಇದು ಒಂದ ಬರ್ತೈತಿ ಅದ.
ಹೌದಲ್ಲ?
ಕಮ್ಮಗ ಅವನ ಜಾತ್ರೆ ಎಲ್ಲಿ ತಂದದಿ? ಹೊಯ್ಕೊಳ್ದು ಹೊಯ್ಕೊಳ್ದು ಹಚ್ಚಬೇಡ ಅದನ್ನ ಹೊಯ್ಕೋತ ಹಾದಿರಿ ಎಲ್ರಿ ಮೂರು ಮಂದಿ.
ಏ ಏನ ಹೇಳಕ್ ಬರುದಿಲ್ಲ ತಾಯಿ ಮಹಿಮಾ.
ಹಾ, ಅದಕ್ಕೆ
ಒಂದು ಶಾಪ ಕೊಟ್ಲು ಇವ್ರ ಕಲಾಸ.
ಅದಕ್ಕೆ ಇರ್ಲಿ.
ಹಾ ಹೇಳಿ ತಂಗಿ ಅವ್ನು ಸರಿಯಾಗಿ.
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ? ಜಗ ಎಲ್ಲ ಹುಟ್ಟ್ಯಾದ ಸೀರ್ಯಾಗ, ನಿನಗೇನ ಗೊತ್ತ?
ಬೇಜಗನ
ನಿನಗೇನ
ಗೊತ್ತ ಬೇಜಗನ
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ?
ದಾಗೆ
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ? ಹೆಂಗ ಮಾಡಿ ಹಿಂದಿನ ನಿಮ್ಮ ಮುತ್ಯ ಸತ್ತು ಹೋದ, ನಿಮ್ಮ ಮುತ್ಯ ಸತ್ತು. ಏ ಕೋತಿ ಮರಿ ನೀ ಯಾವಲ್ಲಿ ಕೋತಿದ್ದಿ?
ಹುಡುಗ
ಏ ಕೋತಿ ಮರಿ ನೀ ಯಾವಲ್ಲಿ ಕೋತಿದ್ದಿ?
ಯಾವ
ಏನೇಮಿ ಕೇಳ ಯಾವ ಕುದರ ವಾರ್ಯಾಗ? ಚಲ್ಲ ಪಿಲ್ಲಿ ಆಗಬೇಡ ಚೇರ್ಯಾಗ, ಅಲ್ಲೇ ನಿನ್ನ ಪೌರುಷಕ್ಕೆ, ಅಲ್ಲೇ ನಿನ್ನ ಪೌರುಷಕ್ಕೆ. ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ ಶರೀರ ಮುಸಿ, ಇದೇ ನಮ್ಮ ಶರೀರ ಮುಸಿ.
ಹುಟ್ಟ್ಯಾವ ಹಾಗೆ
ಹಾಗೆ.
ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ
ಎಲೆ ನಮ್ಮ ಜೇರ್ಯಾಗ.
ಚೆಲ್ಲ ಪಿಲ್ಲಿ ಆಗಬೇಡ ಚೇರಿಯಾಗೋ, ಅಲ್ಲೇ ನಿನ್ನ ಪೌರುಷ ಕೇಳಾಗೋ.
ಹೌದಲ್ಲ? ಏರ್ಯಾಗು
ನಿನ್ನಂತ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬು ಸೀರ್ಯಾಗೋ.
ಖರೆ ಐತಲ್ಲ ಯವ್ವ?
ನಮ್ ನಿಮ್ಮ ಸೀರಿ ಬ್ಯಾಡ, ನಿಮ್ಮ ಸೀರಿ ಬ್ಯಾಡ ಅಂತ ಹೇಳ್ತೀವೋ ಸೀರೆಯಾಗಿನ ಸೂರ.
ಹ್ಞೂ, ಸೀರಿಯಲ್ ಸೂ.
ಈ ಏಳು ಪದ್ರ ಸೀರಿ ನಂದೈತಿಯೋ ನನ್ನ ತಂಗಳ ತುಕುಡಿ.
ಹೌದು ಹೌದು ಹೌದಲ್ಲ ಯವ್ವ?
ಇದು ಏಳು ಪದ್ರ ಸೀರಿ ಯಾರ್ದಿದೆ?
ಹಾ, ನಮ್ದಾರಲ್ಲ.
ಸುವಿಚ ಸುವಿಚನ ತನು ಮನಸ ಅಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನಿ.
ಹೌದು, ಏಳು
ಇದು ಏಳು ಪದ್ರ ಸೀರಿ ನಂದೈತಿ.
ಆಯ್ತ್ರಲ್ಲ.
ಬಹುಶಃ ನಮ್ಮ ಮೌಲಕಾಕಾಗ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆದಂಗ ಕಾಣಂಗಿಲ್ಲ.
ಮನೆಗೆ ಹೋಗಿಲ್ಲ ಇದು.
ಇವ್ ಬರೇ ಕೌಂದ್ಯನ ಸೀರೆ ಸುದ್ದಿ ಹೇಳತ್ಯ ನನಗ.
ಆ ಕೌಂದ್ಯಾನ್ ಸೀರಿ.
ಆ ಸೀರೆ ಆ ಸೀರೆ ಹುಚ್ಚಿಡಿಸೋದು ಆದ ಬೇರೆ.
ಏ ಅದು ಬೇರಲ್ಲ.
ಇದು ಎಲ್ಲಾರಿಗೆ ಬೇಡ ಬಿಟ್ಟಿಲ್ಲ. ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿ ಬರಬೇಕಾದ್ರ ಏಳು ಪದರ ಸೀರೆಯಾಗಿಂದ ಹೊರಗೆ ಬಂದೈತಿ.
ಹೌದ? ಹಿಂಗ. ಹೌದ? ಖರೆ ಐತಲ್ಲ.
ನೀ ಏನ್ ಕೆಬ್ಬಣ ಬುಟ್ಟಿ ಅಂದ ಬಿದ್ದಿಲ್ಲ ಮೌಲಕಕ್ಕ.
ಇವನು ಹುಟ್ಟಬೇಕ, ಅಲ್ಲಿಂದ ಹುಟ್ಟ್ಯಾನ,
ಶರೀರಮು ಸೀರೆಯಾಗಿಂದ ಅತ್ತ ಆ ಸೀರೆಯಾಗ ಯಾವ್ದ್ರ ದೋತ್ರ ಹೋಗೈತೇನ ಒಳಗ?
ತಾಯಿ ಹೊಟ್ಟೆ ಹುಟ್ಟ್ಯಾನ ನೀವು. ಇಲ್ಲ,
ನಿನ್ನ ದೋತ್ರಕ್ಕ ಬೆಂಕಿ ಹತ್ತಲಿ ಎಲ್ಲಿಂದ ಬಂದದ್ಯೋ ನನ್ನ ಕಾಲಾಗಿನ ಕರ.
ಸುಟ್ಕೊಂಡು ಸಾಯ್ಲಿ. ಇದು ಕ್ವಾಣಗಾರ ಐತಿದ ಮಜ್ಜಿಮನಾಳದ.
ದುರ್ಗವನ ಮುಂದೆ ಹಲಾಲ ಆದಂಗ ಆದಿತ್ತು ನಿನ್ನ ಜಲಮ ಹೊತ್ತುಕೊಂಡು ಗುಡದು.
ಏ ಇವತ್ತು ಹಲಾಲ ಮಾಡಿಬಿಡೋನು ಮೂರು ಮಂದಿನ ಹೋಲಿ.
ನಾ ಏನು ಕೇಳ್ತನು ನೀ ಏನು ಹೇಳ್ತಿ?
ಒಟ್ಟ ತೆಗೆದ್ರೆ ಇಲ್ಲ ಅದ ಶಕ್ತಿ ಕೇಳಬೇಕು.
ಆ ಯಾವ ಸೀರೆಗೆ ಬಡದೇಡ್ಲಕತ್ತಿ?
ಯಾವ ಸೀರೆ ತಂಗಿ?
ಇದು ದೋನ್ಸೆ ತೀನ್ಸೆ ಕುಡಾಂಡ್ಲೆ ಸಿಗ್ತತಿ. ಈ ಸೀರೆ ಒಳಗೆ ಹುಡುಕ್ಯಾಡಬೇಡ.
ಹೌದಲ್ಲ?
ಆ ಸೀರೆ ದಂಡಿದಲ್ಲ.
ಅಲ್ಲ,
ಆ ಸೀರೆ ಆ ಸೀರೆ ಉಟ್ಟವ್ರು ಭಾಳ ಮಂದಿ ಇದಾರ.
ಬಹಳ ಮಂದಿ ಜಗತ್ತು ಸುತ್ತಾರ.
ಬರೇ ಹೆಂಗಸರಟ್ಟ ಸೀರೆ ಉಟ್ಟು ಬಿಟ್ಟಿದ್ರಂದ್ರ ಅದ್ರ ಹವಾನ ಬ್ಯಾರೆ.
ಖರೆ ಐತಲ್ಲ.
ನಿಮ್ಮಂತಾವ್ ಎಷ್ಟೋ ಗಣಜೋಗ್ಯಗಳು ಸೀರೆ ಉಟ್ಟು ಎಲ್ಲವನ್ನು ಗುಡದಾಗ ತಿರ್ಗಲತ್ಯಾವ.
ಏ ತಿರುಗಲತ್ತ ಸೌದತ್ತಿ ಗುಡ್ದಾಗ.
ನಮ್ಮ ಪೊಲೀಸ್ ಸಾಹೇಬ್ರಿಗೆ ಸಾಕಾಗೈತಿ, ಒಳಗೊಮ್ಮೆ ಕಿರಿಕಿರಿ ಆಲ ಐತಿ ತುರ್ದು.
ಹೌದಾ?
ಮೈ ಮ್ಯಾಗ ಕಾಮನ ಸೀರೆ ಉಡ್ತಾವ, ಮನ್ಯಾಗ ಎಡ ಮಕ್ಕಳ ಮಾಡಿರ್ತಾವ, ಸಂಸಾರವಾ ಜಾತು.
ವಜ್ಜ ಆತಂದ್ರೆ ಏನ್ ಮಾಡ್ತಾರ್ರಿ?
ಕೈಯಾಗ ಹಾಡ್ಲಿಗೆ ಹಿಡಿದ್ರ ನಡದ್ರ ಎಲ್ಲವನು ಗುಡ್ಡಕ್ಕ.
ಹಾ,
ಆ ಸೀರೆ ಉಟ್ಟವ್ರದಿರ್ ನೀವು ಎಷ್ಟೋ ಮಂದಿ.
ಖರೆ ಐತ್ರಲ್ಲ.
ಸೀರೆ ಉಟ್ಟಿದಿ ಎಷ್ಟೋ ಜಾಗನಾಗ ಸೀರೆ ಉಟ್ಟಿದಿ, ಸೀರೆ ಉಟ್ಟು ಬಿಕ್ಕಿನೂ ಬೇಡೇದಿ.
ಏ ಬೇಡ.
ಮತ್ತ ಮೇಲಾಗಿ ಈ ಶರೀರನ್ನು ಸೀರೆ ಬಿಟ್ಟು ಯಾವ ಮಗ ಕಡಿಯಾಕ ನಿಂತಾನ ಹೇಳ ನನಗ.
ಹಾ, ಬಂದ್ ಹೇಳಪ್ಪ ನೋಡೋನು. ಅಂತ ನೀನ ಪರಮಾತ್ಮ ಸುದ್ಗ ಗಂಗಾನ ಜಡಿಯಾಗ.
ಮಗಲಾಗ ಒಂದು ಸೀರೆ ಅಲ್ಲದ, ಮತ್ತ ತಲಿ ಮ್ಯಾಲ ಒಂದು ಸೀರೆ ಐತಿ.
ಹಾ, ಕೂತಾಳ ನಮ್ಮ ಅವ್ವ.
ಮ್ಯಾಗ ಇದ್ದಕ್ಕಿನೂ ಸೀರಿನ, ಮಗಲಾಗಿದ್ದದು ಸೀರಿನ.
ಹೌದ?
ನೀ ಅಡ್ಡಾಡ್ ಬಿದ್ದಾಗ ನಿನ್ನ ಎದಿ ಮ್ಯಾಲ ಕಾಲು ಕೊಟ್ಟು ನಿಂತದ್ದು ಒಂದು ಸೀರಿನ.
ಸೀರೆನಲ್ಲ
ಆ ಸೀರೆ ಬೇರೆ, ಇನ್ನು ಇವು ಹೊರಗಿನ ಸೀರೆ ಇವು ಹೆಂಗ?
ಹೆಂಗ್ರಿ
ಒಂದ್ ಗಿಡ್ಡ ಕಂಟಿ ಮ್ಯಾಗ ಒಂದು ಸಣ್ಣದ ಕಂಟಿ ಇರ್ತತ್ಲೆ, ಆ ಕಂಟಿ ಮ್ಯಾಲ ಒಂದು ಕೆಂಪು ಸೀರೆ ಒಗದ್ರ ಆರು ತಿಂಗಳು ನಿದ್ದೆ ಮಾಡಂಗಿಲ್ರಿ ಇವ್ ಗಂಡ ಹಾಡವ.
ಇರ್ತೈತ್ರಲ್ಲ. ಇವ್ ಮೌನ.
ಯಾಕ?
ಹಾ, ಯಾಕ್ರಿ?
ದೃಷ್ಟಿನ ಚೇಂಜ್ ಮಾಡಿ ಬಿಡ್ತತಿ ಅದ ಸೀರೆ.
ಖರೆ ಐತಲ್ಲ.
ನಾನು ಅವ್ರನ್ನ ಮಾಯಾದೊಳಗೆ ಒಕ್ಕೊಂಡು ಬಿಟ್ಟತಿ ಅದ, ನೀ ಯಾವ ಗಿಡ ತಪ್ಪಲು ಕಾಕ?
ಹೌದು ಹೌದು ಯವ್ವ.
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಅವಂಗೂ ಬಿಟ್ಟಿಲ್ಲ.
ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅಂತ ತಪಾಗೈತಿದ ವಿಶ್ವಾಮಿತ್ರ.
ಹಾ, ಎಲ್ಲಿ ಕೂತ್ರ ಅವು
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಗಲ್ಲ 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 ಅನ್ನುವಂಥ ಗೆಜ್ಜಿನಾದ ಕಿವ್ಯಾಗ ಯಾವಾಗ ಬಿತ್ತು ನೋಡ್ರಿ ಮೌಲ ಕಾಕಾಗ.
ಕೇಳಿ. ಹಾ, ಬಿತ್ರಲ್ಲ
ಉಟ್ಕೊಂಡಂತ ಲಂಗಟು ಒಂದ ಪೇಟಿಗೆ ತಟ್ಟಂದದು ನನ್ನ ತಂಗಳ ತುಕುಡಿ, ನೀ ಯಾವ ಗಿಡ ತಪ್ಪಲ?
ಸಾಹೇಬ್ರ ಅನ್ನೋದು.
ಬರೇ ಕೈ ಮಾಡ್ರೆ ಬೆನ್ನತ್ತಿ ಬರುವಲ್ಲೇನ?
ಏ ಬರ್ತಾನೆ ಇವು, ಇವ್ರ ಹಬ್ಬ ಬಂದಾನ.
ಇದು ಮಾಯಾದ ಜಾಲ ಐತಿದ.
ಖರೆ ಐತ್ಲ?
ಮತ್ತ ಇನ್ನೊಂದು ಮಾತು ಹೇಳೇನ್ರಿ ನನಗ, ಏ ಗಂಡಿದ್ರ ಮಕ್ಕಳಾಗ್ತಾವು ಹೇಳಿರಿ ದೈವದವ್ರು ಎಲ್ಲ.
ಏನಂತ್ರಿ ಅವ? ಹಾ, ಗಂಡ ಇದ್ರ ಮಕ್ಕಳಾಗ್ತಾವ ಅಂತ ಹೇಳಲ್ಲ, ಎಲ್ಲಾರು ಕೇಳ್ಯಾರ.
ಗಂಡಿದ್ರ ಮಕ್ಕಳಾಗ್ತಾವ, ಗಂಡಿರ್ಲಿಕ್ಕ ಮಕ್ಕಳಾಗಂಗಿಲ್ಲ.
ಹೌದಾ?
ಸುಮ್ಮ ನನಗೊಂದು ಸಂಶಯ ಬರ್ತದ್ರಿ ಒಂದು ಮಾತ ದೃಷ್ಟಾಂತ ಕೊಡುನಪ್ಪ.
ಹೆಂಗವ ಹೇಳ್ರಲ್ಲ.
ಗಂಡಿದ್ರ ಮಕ್ಕಳಾಗ್ತಾವು ಅಂದಿ, ಈಗ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ, ಜನರಲ್ ಒಳಗ ನಡೆದದ ಹೇಳೋ ಮಾತು ನಿನಗೊಂದ.
ಹಾ, ಆಗ್ತೈತ್ರಿ. ಹೌದು ಹೌದಲ್ಲ,
ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ, ಒಂದ್ ವರ್ಷ ಹೋತ್, ಎರಡು ವರ್ಷ ಹೋತ್, ಮೂರ್ ವರ್ಷ ಹೋತ, ನಾಲ್ಕು ವರ್ಷ ಗಂಡ್ಲೆ ಹುಡುಗ ಹುಡುಗಿಗೆ ಮಕ್ಕಳಾಗಂಗಿಲ್ಲ.
ಹೋಯ್ತ್ರಲ್ಲ. ಹಾ ಹಾ, ಆಗ್ಲಿಲ್ಲ.
ಆಗ್ಲಿಕ್ಕಂದ್ರ ಮನ್ಯಾಗ ಹಿರಿಯರ್ ಏನ್ ಹೇಳ್ತಾರೋ, ಏ ನೋಡ್ರಿ ದೇವ್ರದ ಯಾವ್ದ್ರ ಹರಿಕೆ ಉಳದತ್ತೇನ, ಹರಿಕೆ ತೀರ್ಸ್ರಿ,
ಏನಂತ ಹೇಳ್ತಾರ ತಂಗಿ? ಹಾ, ಮಾಸಾಪತಿಗೆ ಬೇಡ್ಕೊಂಡಾರೆ ನೋಡ್ರಿ.
ಬೇಡ್ಕೊಂಡಾರ ನೋಡ್ರಿ, ಕಾಮ ಗಲೀಪದ ಹಾಕ್ತೀರಿ ಅಂದ್ರೆ ನೋಡ್ರಿ, ಈ ಮಸೀಬ್ನಾಳಕ್ ಹೊಂದ್ ಹೊಂತಾದ ಕೊಯ್ತನಂದ್ರ ನೋಡ್ರಿ, ಏನ್ರೆ ಉಳದತ್ತೆ ನೋಡ್ರಿ, ಉರ್ಪಾಟಿ ತಟ್ಟು ಸುಲಿದ್ರೊಳಗೆ ಏನ್ರೆ ಬಾಕಿ ಉಳದತ್ತೆ ನೋಡ್ರಿ
ಹೌದಲ್ಲ? ಹೌದು. ಹಾ, ನೋಡ್ರಿ ಅಂತ ಹೇಳ್ತಾರ.
ಅಂತ ಹೇಳಿರ್ತಾರ.
ಕರೆ. ಹೌದು ಹೌದಲ್ಲ.
ಅಂದಾಗ ದೇವ್ರಾತ ದಿನರಾತ್ರ ಭಕ್ತಿ ಆತ ಎಲ್ಲಾ ಮುಗಿತ, ಎಲ್ಲಾ ಮಾಡಿ ಬಳಕು ಮಕ್ಕಳು ಆಗ್ಲಿಕ್ಕಂದ್ರ ಮತ್ತೊಂದು ಮಾತು ಹೇಳ್ತಾರೆ ಹಿರಿಯರ, ದೇವ್ರ ದಿನ್ರ ಎಲ್ಲಾ ಮಾಡ್ರು ಮಕ್ಕಳಾಗವಲ್ಲು ಅಂದ್ರ ತಮ್ಮ ಯಾಕೋ ನಿನಗ ಮಕ್ಕಳಾಗವಲ್ಲು ಅಂದ್ರ ಇಲ್ಲೇ ಸಿಂದಿಗೆ ಸನಿ ಐತಿ, ಸಿಂದಿಗ್ಯಾಗ ಒಂದು ದೊಡ್ಡ ದವಾಖಾನಿ ಐತಿ, ಮಕ್ಕಳು ಇಲ್ಲದವ್ರಿಗೆ ಮಕ್ಕಳ ಕೊಡ್ತಾರತ್ತ.
ಹಾ, ಎಲ್ಲ ಮುಗಿತು. ಏನು ಮಾಡ್ತಾರ ತಂಗಿ? ಏನಂತ ಹೇಳ್ತಾರು? ಹಾ, ಹೌದ ಐತಲ್ಲ. ಹೌದು ಹೌದು, ದವಾಖಾನೆ ಬೋರ್ಡ್ ಬರ್ದಾರ ಹಿಂಗ.
ಬೋರ್ಡ್ ಬರ್ದಾರ ಏನಂತ ಹೇಳಿ, ಮಕ್ಕಳು ಇಲ್ಲದವ್ರಿಗೆ ಮಕ್ಕಳ ಕೊಡ್ತೀವ್ರಿ, ಮಕ್ಕಳು ಯಾರು ಆಗಿರಂಗಿಲ್ಲ ಅವ್ರು ಬರ್ರಿ ಇಲ್ಲಿ ನಿಮಗ್ ಮಕ್ಕಳಾಗ್ತಾವ ಅಂತ ಹೇಳಿ ಬರ್ದಿರ್ತಾರ ಬೋರ್ಡ್ ಮ್ಯಾಗ.
ಏನಂತ? ಹೌದ್, ಖರೆ ಐತಲ್ಲ ತಂಗಿ.
ಅದನ್ನ ನೋಡಿ ಓದಿ ಬಂದ್ ಇವೇನ್ ಮಾಡ್ತಾನ, ಹೆಂಡ್ತಿನ ಕರ್ಕೊಂಡು ಹೋದ ದವಾಖಾನಿಗೆ.
ಏನ್ ಮಾಡ್ತಾನ? ಹಾ, ಮಾಡೋ ಸಾಬ್ ಹೌದಲ್ಲ,
ಮೌಲಾಕಕ್ಕ ದವಾಖಾನಿಗೆ ಹೋದ, ಅಲ್ಲಿ ಹೋಗಿ ಎಕ್ಸ್ ವೈ ಜೆಡ್ ಹೆಬ್ಬಟ್ಟು ಹಿಡ್ಕೊಂಡು ಕೂದಲ್ ನೆತ್ತಿನ ಕೂದಲ್ ತಕ ಒಟ್ಟ ಬಾಡಿ ಸ್ಕ್ಯಾನ್ ಚೆಕ್ ಆತ.
ಚೆಕ್ ಆತಾರಲ್ಲ ಬೌಡಿ.
ಎಲ್ಲಾ ತರ ಚೆಕ್ ಮಾಡಿದ ಬಳಕ ಡಾಕ್ಟರ್ ತಿ ಹೊರಗ್ ಕಳ್ದು ಹೇಳ್ತಾಳೆ ಇವ್ರನ್ನ,
ಏನಂತ ಹೇಳ್ತಾಳ ಡಾಕ್ಟರ್ the?
ತಮ್ಮ ಮೌಲಾ ಸಾಬ ಏನ ಹಂಗ ಬ್ಯಾಡ ನಿನಗೆ ಹಿಂಗ ತಗೋತ ನೀನು.
ಹಾ, ಏನು ಹಿಂಗ ಬರ್ಲಿನ?
ಅದ ಕಾಕ ಕಾಕ ಅನ್ನಡ್ಲೆ ಯಾಕೋ ಕಾಕ ಹೋಗಿ ಚಾಕ ಆಗ್ಲತ್ತಿ ನಾವು, ನೀನು ನಿನ್ನ ಗೀಚಿ ಗಿರಿಗಿರಿ ಮಾಡಿಬಿಡ್ತಾನ ತಗೋ ಒಂದ ಪೇಟಿಗೆ.
ಹೇ ಚಾಚಾ, ಆಗ್ಲಿ, ಆ ಕಡೆ ಹೋಲಿ.
ನಾವೊಂದ್ ಹೇಳಿ ಅಕ್ಕಿ ಇಕ್ಕಿ ಹೊಯ್ಕೊಂಡ್ರು.
ಹಾ, ಬಡ್ಕೊಂಡ್ರು.
ನಾ ಒಂದ ಮಾತು ಹೇಳ್ತನೋ ನಾನು ಹೆಂಗ
ಹಾ, ಹೆಂಗ್ರಿ?
Take the respect is give the respect.
ಹೌದಲ್ಲ, ಮಾತಾಡ್ಸ್ಕೋಬೇಡ.
ಹೆಂಗ ಕಿಮ್ಮತ್ತು ಕೊಟ್ಟು ಕಿಮ್ಮತ್ತು ತಗೊಳ್ಳೋದು ಇದು ಬಹಳ ನೇಮ ಹೆಚ್ಚಿನ.
ಹೌದು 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 ಹೌದು
ನಿನಗ ಶುರುವಾತಿಗೆ ನಾವು ಕಾಕ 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 ಅಂದ ಕಡ್ಯಾಕಾಗಿವ್.
ಹೌದಲ್ಲ.
ಈಗ ಏನಂದಿ?
ಆಕಿ ಈಕಿ
ಆಕಿ ಈಕಿ ಹಚ್ಚಾಳಿಕಿ ಹೊಯ್ಕೊಂಡು ಹೋದಳಿಕಿ ಅಂತ ಹೇಳಿ ಹಚ್ಚಿದಿ.
ಒಂದ್ ತುಸು ನಾಲ್ಗಿಗೆ ಹಚ್ಚಿ ತಿಕ್ಕೊಂಡು
ಅದಕ್ಕ ಇರ್ಲಿ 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 ಬೇಕಾದ ಹೆಂಗ ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಮೌಲ ಕಾಕ ಅನ್ನುವಂತ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ.
ಹೆಂಗ್ರಿ? ಆ ಇರ್ಲಿಲ್ಲ ಎರಡು ಲತ್ತಿ
ಲತ್ತಿ ನಿನಗ ಕತ್ತಿ ಕತ್ತಿನ ಕತ್ತಿ ನೀ ಹೆಂಗ ಕುದುರೆ ಆಗ್ಲಕ್ ಹೋದಿ?
ಆಗುದಿಲ್ಲ ತಂಗಿ, ಎಷ್ಟು ಸಾಬಾನ್ ಹಚ್ಚಿದ್ರ
ಮೊದಲ ಮಗಳ ನನಗ ಕಾಕ ಅಂದಳು, ನಾ ಏನ್ ಅಂದ ಮಾತಾಡ್ಬೇಕಾಕಿ ಅನ್ನೋದು ವಿಚಾರ ಬರ್ಬೇಕು.
ಬೇಗ ಅರು ಬೇಕ.
ನಾವು ಹಂಗ ಮೊದಲಿನ ಮಾತು ರಿಸ್ಪೆಕ್ಟ್ ಕೊಡ್ತೀವಿ, ಹಿಂದಾಗಡೆ ಬ್ಯಾಡಾತು ನಿನ್ನ ಹೊಳಿ ಎತ್ತುಗಿಲಕ್ಕೂ ಭಾಳ ಸತ್ತಂಗಿಲ್ಲ ನನಗ.
ಖರೆ ಹಾ ಖರೆ ಐತ್ಲ.
ಹೆಂಗ ನೀವೊಂದ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ, ನಾವೊಂದು ಲವಂಗ ಮೆಣಸಿನಕಾಯಿ ಇದ್ದಂಗ.
ಹೆಂಗಿವ? ಹೌದು.
ಹುಡುಗಿ ಭಾಳ ಸಣ್ಣದೈತಿ, ನಾ ಜಿಗಿದಾಡಿ ಕಡೆ ಮಾತಾಡಿ ಆದ್ರ ಮಣಿತೈತಿ ಅಂತ ಅನ್ಕೊಂಡಿ ನಿನ್ನ ತಲೆಯಾಗಿನ ಭ್ರಮೆ ತೆಗಿ ಮೊದಲ.
ಏ ಎಲ್ಲಿ ತೆಗೆದು ಬಗೆಯೋದನ್ನ.
ಬ್ಯಾಡಿಗೆ ಮೆಣಸಿನಕಾಯಿ ನಮ್ಮ ಮೌಲ ಕಾಕ ನಂಗೆ ಉದ್ದ ಬೀಸ ದಮ್ಮ ದಾಡಿಸಿ ಕೆಂಪ ಭಾಳ ಚಂದ ಇರ್ತೈತಿ.
ಹೌದು ಹೌದವ,
ಕರೇನ ಬೆಂಕಿ ಹಚ್ಚೋದು ಹತ್ತು ಕಿಲೋ ಹಾಕಿ ಕುಟ್ರ ಒಳಗೆ ಹುರುಣಿರಂಗಿಲ್ಲ ಇದಕ್ಕೆ.
ಖಾರನೇ ಇರಂಗಿಲ್ಲ.
ಅದ ಲವಂಗ ಮೆಣಸಿನಕಾಯಿ ಬರೇ ಒಂದು ಕಿಲೋ ಮೆಣಸಿನಕಾಯಿ ಬರೇ ಒಂದು ಮುಟ್ಟಿಗೆ ಹಾಕಿ ನೋಡ, ತಳ ಹಿಡ್ಕೊಂಡು ಬಿಡ್ತಕ್ಕ ಚರರ ತಗೋವತನ ಬೆಂಕಿ.
ಹಾ ಹಾಕ ಹ್ಮ್ ಹತ್ಕೊಂಡು ಆ ಕಡೆ ಹೊಯ್ಕೋತ ಹೋದಿ.
ಲವಂಗ ಮೆಣಸಿನಕಾಯಿ ಇದ್ದಂಗೆ ಅದು.
ಹೌದು ಹೌದು.
ಅದಕ್ಕೆ ಇರ್ಲಿ, ಆ ಮಕ್ಕಳಾಗ್ಲಿಕ್ಕಂದ್ರ ದವಾಖಾನೆ ಒಳಗೆ ಹೋಗಿ ಎಲ್ಲಾ ತರ ಚೆಕ್ ಆದ ಬಳಕ ಡಾಕ್ಟರ್ ಹೇಳ್ತಾಳ,
ಹಾ ಏನಂತ ಹೇಳ್ತಾಳು ಡಾಕ್ಟರ್ the?
ತಮ್ಮ ಮಕ್ಕಳಾಗ್ತಾವ ಖರೆ, ನಮ್ಮಲ್ಲಿ ಮೂರು ತಿಂಗಳ ನೀವು ಕೋರ್ಸ್ ಮಾಡ್ಬೇಕು,
ಹಾ ಏನ್ ಮಾಡ್ಬೇಕು? ಮೂರ್ ತಿಂಗಳಿಗೆ ಒಂದೊಂದು
ಇಂಜೆಕ್ಷನ್ ಮಾಡ್ಕೋಬೇಕು ನಮ್ಮ ತ್ಯಾಕ ಬಂದ.
ಹೌದು ಹೌದಲ್ಲ.
ಅದು ನಿನ್ನ ಹ್ಯಾಂತಿಗೆ ಅವು ಒಂದೊಂದು ಟ್ಯೂಬ್ ಅದಾವ ನಮ್ಮ ತ್ಯಾಕ, ಒಂದೊಂದು ಟ್ಯೂಬಿಗೆ ಹದಿನೈದು ಸಾವಿರ ರೂಪಾಯಿ.
ಹಾ ಹೇಳ್ತಿ. ಹೌದು. ಹಾ ಒಂದೊಂದು ಟೂಬಿಗೆ ಹದಿನೈದು ಸಾವಿರ ರೂಪಾಯಿ ಹೇಳ್ತಾಳ.
ಈ ಮಾತು ಯಾಕೆ ಹೇಳತ್ತೀನಿ?
ಯಾಕ್ರಿ
ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವಂದಿಲ್ಲ ಮಗಲಾಗ, ಆ ಮಾತಿಗೆ ಹೇಳತ್ತೀನಿ ನಿನಗ.
ಹೇಳಿ ಬಿಡಬೇಡ ಅವನು.
ಒಂದೊಂದು ಟ್ಯೂಬಿಗೆ ಹದಿನೈದು ಸಾವಿರ ರೂಪಾಯಿ ಐತಿ ತಮ್ಮ ಮೌಲಾಶ.
ಹೌದ
ಮತ್ತ ಹ್ಞೂ ಅಂದ್ರ ಮೂರು ತಿಂಗಳು ನಿನ್ನ ಹೆಂಡ್ತಿನ ಕರ್ಕೊಂಡು ಬರ್ಬೇಕು, ಮತ್ತ ಆ ಟ್ಯೂಬ್ ಯೂಸ್ ಮಾಡ್ಬೇಕಾಗ್ತೈತಿ.
ಹೌದು
ಹದಿನೈದು ಸಾವಿರ ರೂಪಾಯಿ ಕೊಟ್ಟ ಬಳಕ ಆ ಟ್ಯೂಬ್ ಅಕ್ಕಿ ಗರ್ಭದೊಳಗ ಹೋದ ಬಳಕ ಮಕ್ಕಳಾಗ್ತಿದ್ವು ಅಂದ್ರ ಮೌಲ ಸಾಬ ನಿನ್ನ ಟ್ಯೂಬಿಗೆ ಬೆಂಕಿ ಹತ್ಯದು ನನ್ನ ತಂಗಳ ತುಕಡಿ.
ಹೌದು. ಇಲ್ಲಿ ಮನ್ಯಾಗ ಮಾಡ್ಬೇಕಲ್ಲ, ನೀ ಟ್ಯೂಬ್ ಬೆಂಕಿ ಹತ್ತಿ ಹೋಗೈತಿದ
ಆರು ವರ್ಷ ಅದ ಟ್ಯೂಬ್ದಾಗ ಬಡದಾಡ್ತಿರ್ತೈತಿ, ಅದ ಟಯರ ಅದ ಟ್ಯೂಬ ಇರ್ತೈತಿ.
ಇರ್ತೈತ್ಲ.
ಮಾ ಅಲ್ಯಾಕ ಹವಾ ಬರಿ ಆಗಂಗಿಲ್ಲ, ಏನ ಒಳಗ್ ಹುಳುಕ್ ಹತ್ತಿತ್ತು
ಯಾಕೋ ಮೌಲ ಏನ್ ತೆಲಿಗಿರಿ ಕೆಟ್ಟದ್ದು ಹೆಂಗಿವ
ಹಂಗಿಲ್ಲ. ಅದ ಬೋರ್ಡ್ ಎಲ್ಲ ಚಲೋ ಐತಿ ಕರೆ ಪೀಸ್ ಸುಟ್ಟಾವ.
ಇವನು ರಗಡ ದಿಪ್ಪ ಐತಿ ಕರೆ ಪೀಸ್ ಹುಟ್ಟೈತಿ.
ಇವನು ಪೀಸ್ ಸುಟ್ಟೈತಿ, ಬೋರ್ಡ್ ಎಲ್ಲ ಕಮ್ಗ ಐತಿ.
ಹೌದು ಹೌದಲ್ಲ,
ಬೋರ್ಡ್ ಕಮ್ಮಿಗಿದ್ದು ಮಾಡೋದೇನ ಪೀಸ್ ಸುಟ್ಟಿತ್ತಂದ್ರ ಬೋರ್ಡ್ದಾಗ ಕೆಲಸ ಕೊಡಂಗಿಲ್ರಿ, ಮತ್ತ ಅದಕ್ಕ ಕಮ್ ಅಂತ ಪೀಸ ಬೇಕ.
ಖರೆ ಐತಿವ. ಏ ಬೇಕ.
ಹಂಗ ನಿನ್ನ ಕಡೆ ಕೆಲಸ ಇಲ್ಲ.
ಹೌದು. ಇಲ್ಲ.
ಅದು ಹೆಂಗ ಆಕಿ ಇನ್ನೊಂದು ಮಾತು ಹೇಳ್ತಾಳ, ಏನೋ ಜೋರ್ ಕರ್ತ ನಿಂದ ವೀರಾನು ತಗದ್ ಹಾಕಿ ಟೂಬ್ ಹಾಕಿದ್ರೊಳಗ ಮಿಕ್ಸ್ ಮಾಡ್ರ ಆದ್ರ ಅದು ಆಗ್ಲಿಕ್ಕಂದ್ರ ಅವ್ ಹಿಂದ ಫ್ರಿಜ್ನಾಗ ಹಿಡಿದಿಟ್ಟು ಬೀಜ ಅದು ಬೇರೆ ಆತನ ಹಾಕ್ತಿವ್ ಮತ್ತ.
ಏನಂತ ಹೇಳ್ತಾಳ್ರಿ? ಹಾ ಅದು ಇಲ್ಲ. ಅವು ಹೆಂಗ್ರಿ ಬೀಜ?
ಹೆಂಗ ಜರ್ಸಿ ದನಗಳಿಗೆ ತುಂಬಿಕೊಂಡು ಬಂದಂಗೈತಿ ಈಗಿನ ದಿನಮಾನದೊಳಗ ತೆಗದ.
ಅವು ಹೆಂಗ್ ಬೀಜ? ಹಂಗ ನಡ್ದೈತ್ಲ ಈಗ.
ಹೆಂಗ ಗೊತ್ತೇನ?
ಹೆಂಗ ತಂಗಿ?
ಯಾರದ್ರ ಸಿಕ್ಕಾದ ಮ್ಯಾಲ ಇವಂದು ಫೋಟೋ ಹಾಕೊಂಡು ತಿರ್ಗಾವ ಇವ್ ನಮ್ಮ ಮೌಲ ಕಾಕ.
ಆ ನಾ ಅಪ್ರಿ ಅನ್ನೋ ಎದಿಕೆ ಹಚ್ಕೊಂಡು
ಸಿಕ್ಕಾದ ಫ್ರಿಜ್ನಾಗಿದ್ದದು ಕೋಲ್ಡ್ ಕೋಲ್ಡ್ ಫ್ರಿಜ್ನಾಗಿದ್ದು ಸಿಕ್ಕ ಒಂದು ಬ್ಯಾರೆ, ಇದು ನಂದ್ರಿ.
ಅದು ಬೇರೆ.
ಅದು ಹೆಂಗಾಗ್ಲ ನಾ ಗಾಬರಿ ಆದ್ನಲ್ಲೋ.
ಹಾ, ಹೆಸರಲ್ಲಿ ಹಾಕೊಂಡು ನೋಡುದು ಹಿಂಗ. ಸಾಹೇಬ್ರ, ಅನಿರೋಜ್ ಸಾಹೇಬ್ರು ಬಂದಾರ ಇಲ್ಲಿ. ಹಾ ಹಾ,
ಅದಕ್ಕ ಏನಾಗ್ಲಾಯ್ತಿಪ್ಪ ಅಂತಂದ್ರೆ ನಮ್ಮ ಮೌಲ ಕಾಕ ಮಾಡೋದಾಗದು ಹೆಂಗಾಗ್ತದಪ್ಪ ಅಂದ್ರ ಸುಮ್ಮ ಒಂದ್ ಸಣ್ಣ ದೃಷ್ಟಾಂತ ಕೊಡುನು.
ಏನಾಯ್ತು ತಂಗಿ? ಆಯ್ ಕೊಡ್ಲೆ.
ನಮ್ಮ ಮೌಲ ಕಾಕನಂತ ಹತ್ತು ದನ ಸಾಕಿದ್ದತ್ರಿ ಮನ್ಯಾಗ.
ಹತ್ತು ದನ ಸಾಕಿದ್ರಲ್ಲ?
ಹತ್ತು ದನ ಸಾಕಿದ್ದ, ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹೌದ್ರಿ.
ಒಂದ್ ದಿವ್ಸ ದನ ಬಿಡ್ಲಾಕ ತಡ ಆಗಿತ್ತ.
ಏನಾಯ್ತವ?
ನನ್ನಂತಕಿ ಹೆಂಡತಿ ಬಾಳ ಬೆರಿಕಿದ್ದಳಕಿ.
ಹೌದು.
ಹೆಂಗ ನೀ ಹೊರಗ ಪೋಸ್ದಾರ್ ಇದ್ರ ಮನ್ಯಾಗ ಹೆಂಡತಿ ಕೈಯಾಗ ಬಂದು ಪಿಂಜಾರ.
ಹೆಂಗ್ರಿ? ಹೌದು ಹೌದಲ್ಲ ಖರಿ.
ಆಕಿ ಹೇಳ್ದಂಗ ಊಟ ಅಂದ್ರ ಊಟ, ಆವ್ ಅಂದ್ರ ಆವ್, ಜಾವ್ ಅಂದ್ರ ಜಾವ್.
ಹಾ, ಸೋ ಅಂದ್ರ ಸೋ.
ಬೇಕಾದ್ರ ನಮ್ಮ ಸಾಹೇಬ್ರನ್ನ ಕೇಳ್ರಲೆ, ಸ್ಟೇಷನ್ದಾಗ ಅಟ್ಟ ಅವ್ರ ಡ್ಯೂಟಿ ಕಾಕಿ ಮೆರಿತೈತಿ.
ಹಾ ಕೇಳ್ರಿ. ಹೌದು ಹೌದು.
ಮನೆಗೆ ಬತ್ತ ಕಾಕಿ ಗೂಟಕ್ಕೆ ಹಾಕೋದು, ಹೆಂಡತಿ ಹೇಳ್ದಂಗ ಕೇಳೋದು.
ಹಾ, ಏ ಹಂಗೆ.
ಯಾಕ್ರಿ ಸಾಹೇಬ್ರ?
ಏ ಕರೇನೈತಿ,
ಹೌದಂತಾರ ನೋಡವ್ರು.
ಕರೆ ಐತಿ. ಇಲ್ಲಿ ಅಟ್ಟ ಹೊರಗೆ ಅಟ್ಟಲ್ಲ.
ಹಂಗೈತ್ರಿ ಅದ. ಕಾಕಿ ಹೊರಗಿನವ್ರಿಗೆ ಅಂಜಿಕೆ ಆಗ್ತೈತಿ, ಮನ್ಯಾಗಿಲ್ರಿ.